ಕೊಪ್ಪಳ ಪ್ರವಾಸೋದ್ಯಮ ಇಲಾಖೆ ಹಾಗೂ ಕೇಂದ್ರ ಮಂತ್ರಾಲಯ ಅಡಿಯಲ್ಲಿ ಇವತ್ತು ಪ್ರವಾಸಿಗರಿಗೆ ಆ, ಈ ಒಂದು ತಾಣಗಳ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡೋದರ ಸಲುವಾಗಿ ಆ, ಎಲ್ಲ ಟ್ರಾವೆಲರ್ಸು, ಹೋಟೆಲ್ ಮಾಲೀಕರು ಮತ್ತು ಏನು ಬ್ಲಾಗರ್ಸ್ ಅವರನ್ನು ಒಳಗೊಂಡು ಇವತ್ತು ಈ ಒಂದು ಪ್ರವಾಸಿ ತಾಣಗಳ ಪರಿಚಯವನ್ನು ಮಾಡಿಸ್ಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಯಾವ ರೀತಿ ಆಗಿ ಪ್ರವಾಸೋದ್ಯಮ ಇಲಾಖೆ ಸೌಲಭ್ಯ ನೀಡಿದರೆ ಜನರು ಹೆಚ್ಚಾನೆಚ್ಚು ಆಗಮಿಸ್ತಾರೆ, ಇಲ್ಲಿ ಏನೇನು ಮಾಡಬೇಕು?
ಓಕೆ ಸರ್, ಇವಾಗ ಈ ಸಾಣಾಪುರ ಕೆರೆಯಲ್ಲಿ ನೀವು ನೋಡ್ಬೋದಾಗಿತ್ತು, ಎಲ್ಲ ಕಡೆ ನೀರು ಮತ್ತು ಬೆಟ್ಟಗಳಿದೆ. ಸೊ ಈ ಬೆಟ್ಟಗಳಲ್ಲಿ ನಾವು ಬಂಗಿ ಜಂಪು ಮತ್ತು water boat, water activities, adventure activities ಮಾಡಿದರೆ ಇಲ್ಲಿ ಒಳ್ಳೆ ಸರ್ಕಾರಕ್ಕೂ ಒಳ್ಳೆ ರೆವೆನ್ಯೂ ಬರುತ್ತೆ ಮತ್ತು ಇಲ್ಲಿ ಲೋಕಲ್ ಸ್ಥಳೀಯವ್ರಿಗೂ ಒಂದು ಕೆಲಸ ಅವಕಾಶವನ್ನು ನೀಡ್ಬೋದು. ಪ್ಲಸ್ಸು ಟೂರಿಸಮ್ಮು, ಪ್ರವಾಸ ಕೊಪ್ಪಳಕ್ಕೆ ಜನ ಜಾಸ್ತಿ ಬರ್ತಾರೆ. ಸೊ ಅಡ್ವೆಂಚರ್ ಆ್ಯಕ್ಟಿವಿಟೀಸು ಇಲ್ಲಿ ಇರೋದ್ರಿಂದ ವಿದೇಶಿಯರು ಬಂದರೆ ಇಲ್ಲಿ ಅವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ನಾವು ಈ ಕರ್ನಾಟಕಲ್ಲಿ ಅಡ್ವೆಂಚರ್ ಅಂದರೆ ನಾವು ಸಮುದ್ರ ಕಡೆ ಬಿಟ್ಟರೆ ದಾಂಡೇಲಿ ಅಂತ ಹೇಳ್ತೀವಿ. ಸೊ ಈ ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಅದನ್ನು ನಾವು ಮಾಡಿದರೆ ನಾವು ಇದು ಸ್ವಲ್ಪ ಇಲ್ಲಿ ಟೂರಿಸಮ್ಗೆ, ಪ್ರವಾಸೋದ್ಯಮ ಒಳ್ಳೆ ರೆವೆನ್ಯೂ ಬರುತ್ತೆ ಮತ್ತು ಲೋಕಲ್ ಸ್ಥಳೀಯವ್ರಿಗೆ ಕೆಲಸ ಅವಕಾಶವನ್ನು ಮಾಡಿಕೊಡ್ಬೋದು.